ಈ ಕಡೆ ಮರ ನೋಡಿ, ಈ ಕಡೆ ಮರ ನೋಡಿ.
ಫಸ್ಟ್ ಬಂದು.
ಯಾವೂರು ಗೌಡ?
ನಮ್ಮದು ಸಿರವಾರ ತಾಲೂಕು ಗೊಲ್ದಿನ ಗ್ರಾಮ.
ಜಿಗದಾಳ, ಸಿರವಾರ ತಾಲೂಕಾ? ಹಾಂ ಹಾಂ.
ಹೌದು.
ಏನಾಯ್ತಪ್ಪ ಇಲ್ಲಿ?
ನನಗೆ ಪಕ್ಕೆಲುಬಿನಿಂದ ಭಾಳ ಪ್ರಾಬ್ಲಮ್ ಆಗಿತ್ತು.
ಜಿಗದಾಳ. ಹಾಂ
ಹಾಸ್ಪಿಟ್ಲಿಗೆ ಹೋದೆ, ಬೆಂಗ್ಳೂರಿಗೆ ಹೋಗಿ ಬಂದ್ರೂ ಕಮ್ಮಿ ಆಗಲಿಲ್ಲ.
ಹಾಂ
ಆ ಟೈಮ್ನಲ್ಲಿ ನಮ್ಮ ಪಕ್ಕದ ಊರಿನ ಸಂಜೀರೆಡ್ಡಿ ಗೌಡರು ಬಂದು ನಮ್ಮನ್ನು ಮಾತಾಡ್ಸೋಕೆ ಬಂದಿದ್ದರು.
ಹಾಂ ಹಾಂ
ನೀನು ಪರಿಹಾರ ಆಗ್ಬೇಕಾದ್ರೆ ಗೋನಾರದಲ್ಲಿ Abbasali ತಾತನವ್ರು ಇದ್ದಾರೆ, ಅಲ್ಲಿ ಮಠಕ್ಕೆ ಕರ್ಕೊಂಡು ಹೋಗ್ತೀನಿ, ಅವ್ರ ಆಶೀರ್ವಾದ ಮಾಡಿದ್ರಪ್ಪ ನಿನಗೆ ಆರಾಮಾಗ್ತದೆ ಅಂತ ಹೇಳಿದರು.
ಹಾಂ ಹಾಂ
ನಾನು ಇಲ್ಲಿ ಬರೋ ಪರಿಸ್ಥಿತಿಲಿ ಇದ್ದಿಲ್ಲ.
ಹಾಂ
ಅವ್ರು ಕಾರ್ ತಗೊಂಡು ಬಂದು ಕರ್ಕೊಂಡು ಬಂದರು.
ಹಾಂ
ನಾಲ್ಕು ಜನ ಹಿಡ್ಕೊಂಡು ಹೋಗಿ ತಾತನಲ್ಲಿ ಬಿಟ್ಟರು.
ಹಾಂ
ಅವ್ರು ಅವಾಗ ಆಶೀರ್ವಾದ ಮಾಡಿದರು. ಆ ರಮೇಶ್ ಬಂದ್ಬಿಡಪ್ಪ, ನೀನು ನಡ್ಕೊಂತ ಬರ್ತ ಅಂತ ಹೇಳಿದರು.
ಹಾಂ ಹಾಂ
ಅದರ ಪ್ರಕಾರ ನಾನು ಆ ರಮೇಶಿಗೆ ಬಂದೆ.
ಹಾಂ
ಆ ರಮೇಶ್ ಆದಮೇಲೆ ನಡ್ಕೊಂತ ಬಂದೆ. ಈಗ ಒಂದು ಎಲ್ಲ ಕೆಲಸ ಮಾಡ್ತೀನಿ, ಹೊಲ್ದಾಗ ಕೆಲಸ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಸೈಕಲ್ ಮೋಟ್ರ್ ತಗೊಂಡು ಅಡ್ಡಾಡ್ತೀನಿ.
ಹಾಂ
ಈಗ ಅಪ್ಪವ್ರ ಆಶೀರ್ವಾದದಿಂದ ನನಗೆಲ್ಲ ಆರಾಮಾಗ್ಯದ.
ಹಾಂ.
ಅಪ್ಪವ್ರ ಸೇವೆ ನಾನು ಸದಾ ಹೀಗೆ ಮಾಡ್ತಾಯಿದ್ದೆ.
ಹೌದಪ್ಪ. ಎಷ್ಟು ವರ್ಷ ಆಯ್ತಪ್ಪ?
ಈಗ ನಾನು ಬರೋಕೆ ಒಂದು ವರ್ಷ ಆಯ್ತು.
ಅಲ್ಲಪ್ಪ, ಹಂಗಾಗಿ
ಹಂಗಾಗಿ ನನಗೆ ಮೂರು ತಿಂಗಳು ಹಾಸ್ಪಿಟ್ಲಲ್ಲಿದ್ದೆ.
ಹಾಂ
ಡಾಕ್ಟ್ರು ಇದೇನಪ್ಪ ಅಂತ ಕಮ್ಮಿ ಆಗೋದಲ್ಲ ನಿನಗೆ, ಹಿಂಗೆ ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಡು ಮನೆಗೆ ಅಂತ ಹೇಳಿದ್ರು.
ಹಾಂ ಹಾಂ
ಡಿಸ್ಚಾರ್ಜ್ ಮಾಡ್ಕೊಂಡು ಬಂದು ನಾನು ಮನೆಗಿದ್ದೆ.
ಹಾಂ
ಅವಾಗ ನಾನು ಹೇಳ್ದಲ್ಲ ರೀ, ಸಂಜೀವ್ ರೆಡ್ಡಿ ಗೌಡರು ಅವರು ನಮ್ಮ ಸ್ನೇಹಿತರವರು.
ಹಾಂ ಹೌದು. ಹ್ಞೂ. ಅವ್ರೇನು ಹೆಸ್ರು ಇಟ್ಟಿಲ್ಲ ಡಾಕ್ಟ್ರು?
ಅವ್ರು ಹೇಳಿದ್ರು ಪಕ್ಕೆಲ್ ಪ್ರಾಬ್ಲಮ್ ಆಗ್ಯದ, ಅದಾಗ್ಯದ ಇದಾಗ್ಯದ, ಆಪ್ರೇಷನ್ ಮಾಡೋಕೆ ಬರೋಂಗಿಲ್ಲ, ಏನು ಮಾಡೋಕೆ ಬರೋಂಗಿಲ್ಲ, ಇದು ಏನು ಮಾಡ್ಬೇಕು, ಹೋಗ್ಬಿಡು ಮನೆಗೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು.
ಹ್ಞೂ. ಹೌದಾ?
ಆ ಪರಿಸ್ಥಿತಿಯಾಗ ನಾವು ಇವರೇ ತಾತನವರು ದೇವರಾಗಿ ಬಂದು ನಮ್ಮನ್ನು ಕಾಪಾಡಿದರು.
ಹೌದೇನಪ್ಪ? ಹಾಂ ಹಾಂ. ಆಯ್ತು ತಗಪ್ಪ, ಅಪ್ಪ ಒಳ್ಳೇದು ಮಾಡ್ತಾರೆ. ಹ್ಞೂ. ಸಿರವಾರ ತಾಲೂಕು ಗೊಲ್ದಿನ್ನಿ ಸೂಗುರೆಡ್ಡಿಗೌಡ ಇವರಿಗೆ ಭವರೋಗ ಪರಿಹಾರ ಮಾಡಿದ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು. ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಡಿಸ್ಟಿಕ್ ರಾಯಚೂರು.